Hello everyone, welcome back to my YouTube channel. ಇವತ್ತು ನಾನು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ ನಾನು, ಹಾಗಾಗಿ ಇವತ್ತು ನಾನು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ತುಂಬ ದಿನ ಆಗಿತ್ತು ಫೋಟೋಶೂಟ್ ಎಲ್ಲ ಮಾಡಿ, ಹಾಗಾಗಿ ಒಂದು ಸ್ಯಾರಿ ಹಾಕ್ಕೊಂಡು ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ಈ ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದನ್ನ ನಾನು ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ, ನೀವೇ ನೋಡ್ತಿರ್ಬೋದು ಹೆಂಗೆ ಕಾಣಿಸ್ತಿದೆ ಅಂತ ಹೇಳಿ. ಇನ್ನು ಫೋಟೋಸ್ ಎಲ್ಲ ತೆಕ್ಕೊಂಡಾದಮೇಲೆ ಸ್ವಲ್ಪ ತೋಟಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ವಿ. ಹಾಗೇ ಅಲ್ಲೂ ಕೂಡ ನಾನು ವ್ಲಾಗ್ನ ಮಾಡಿದ್ದೀನಿ, ಅಲ್ಲಿ ಸುತ್ತಮುತ್ತ ಹೆಂಗೆ ಹೆಂಗಿದೆ ತೋಟದ ಹತ್ರ ಅಂತ ಎಲ್ಲ. ಹಾಗೆಯೇ ತೋಟದಲ್ಲಿ ನೋಡಿ ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ ನಾನು, ಡಬಲ್ ಮೀನ್ಸ್ ಅಂತೀವಲ್ಲ ಅದು ಬಿಟ್ಟಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಇದು ತೋಟದಲ್ಲಿ ಬಿಟ್ಟಿದ್ದಿದ್ದು. ತೋಟದ ಹತ್ರ ನೀರೆಲ್ಲ ಹರಿತಿರುತ್ತಲ್ವ, ನೋಡೋಕ್ಕೆ ಒಂಥರ ಚೆನ್ನಾಗಾಗುತ್ತೆ. ಅಲ್ಲೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂಥರ ಖುಷಿಯಾಗುತ್ತೆ, ನೀರೆಲ್ಲ ಹರಿತಿರುತ್ತೆ ನೋಡಿಕೊಂಡು. ಆಮೇಲೆ ತೋಟದ ಹತ್ರ ಎಲ್ಲ ನೋಡ್ತಾ ಇದ್ದೆ, ಒಂಥರ ಏನೋ ಖುಷಿಯಾಗುತ್ತೆ ಅಲ್ಲೆಲ್ಲ ಹೋದಾಗ. ಅಲ್ಲಿ ಮನೆ ಇತ್ತು, ಹಾಗೆಯೇ ಅಲ್ಲಿ ದನ ಮತ್ತು ಕರು ಎಲ್ಲ ಇತ್ತಲ್ವ, ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ. ಕೆಲವು ಸಲ ವೀಡಿಯೋ ಮಾಡ್ತಿರ್ತೀನಲ್ವ, ಆಮೇಲೆ ಆಫ್ ಮಾಡಿದ್ಮೇಲೆ ಮತ್ತೆ ವೀಡಿಯೋ ಮಾಡೋಕ್ಕೆ ಮರ್ತೋಗಿರುತ್ತೆ ಕೆಲವೊಂದೆಲ್ಲ. ಆಮೇಲೆ ಅಲ್ಲೇ ನಾಯಿ ಎಲ್ಲ ಇತ್ತು, ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಇದು ಫಸ್ಟು ಹಳೆ ಮನೆಯೆಲ್ಲ ಇರ್ತಿತ್ತಲ್ಲ ಆ ಮನೆ ಇದು, ಮೊದಲಿಗೆ ಹೆಂಗೆ ಹೆಂಗೆ ಇರ್ತಿತ್ತು ನೋಡಿ. ತೋಟ ಆಗಲಿ ದನ ಇರೋದೆಲ್ಲ ಆಗಲಿ ಇದನ್ನೆಲ್ಲ ನೋಡ್ತಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಆವಾಗಿನ ಕಾಲದ ಮನೆ ಇದು, ಹಂಚಿನ ಮನೆ. ಈಗಲೂ ಹಂಚಿನ ಮನೆ ಇರುತ್ತೆ, ಬಟ್ ಅವಾಗೇ ಒಂಥರ ಡಿಫ್ರೆಂಟಾಗಿರ್ತಿತ್ತು. ಮರ ಎಲ್ಲ ಹಾಕಿ ಮಾಡ್ತಿದ್ರಲ್ವ ಮನೆ ಎಲ್ಲ, ಅವಾಗೇ ಏನೋ ಒಂಥರ ಡಿಫ್ರೆಂಟಾಗಿರ್ತಿತ್ತು ಆ ಮನೆ ಎಲ್ಲ. ಹಾಗೆಯೇ ಸ್ವಲ್ಪ ಹೂವಿನ ಗಿಡದ್ದು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮೊದಲಿಗೆಲ್ಲ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಕೆಲವೊಂದು ಮಾಡಿಲ್ಲ, ಯಾವುದೇ ತೋರಿಸಿಲ್ವೋ ಅದನ್ನು ಮಾತ್ರ ಮಾಡ್ತಾಯಿದ್ದೀನಿ. ಇದೊಂದು ಫ್ಲವರ್ ನೋಡಿ ಎಷ್ಟು ದೊಡ್ಡ ಇದೆ ಅಂತ, ಹುಳ ಎಲ್ಲ ತಿಂದ್ಬಿಟ್ಟಿದೆ, ಹಾಗಾಗಿ ಅಷ್ಟು ದೊಡ್ಡ ಅಂತ ಕಾಣಿಸ್ತಿಲ್ಲ. ಬಟ್ ಒಂದೇ ಫ್ಲವರ್ ಬಂದುಬಿಟ್ಟು ಎಷ್ಟು ದೊಡ್ಡ ಇದೆ ಅಂದರೆ ಕಲರ್ ಕೂಡ ನೋಡೋದಕ್ಕೆ ಚೆನ್ನಾಗಿದೆ. ಹಾಗೆಯೇ ಸುಮಾರು ಹೂವು ಕೂಡ ಬಿಟ್ಟಿತ್ತು. ಇದು ಒಂದೇ ಹೂವು ಅಷ್ಟು ದೊಡ್ಡ ಆಗುತ್ತೆ. ಹಾಗೆಯೇ ನೀರು ಇದ್ರದ್ದೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲೇ ಕುತ್ಕೊಳ್ಳೋಕ್ಕೆಲ್ಲ ಜಾಗ ಚೆನ್ನಾಗಿದೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆಲ್ಲ ಒಳ್ಳೆ ಜಾಗ. ಹಾಗೆಯೇ ಅಡಿಕೆ ಮರ, ಆಮೇಲೆ ಮೆಣಸಿನ ಗಿಡ ಎಲ್ಲ ತೋರಿಸ್ತೀನಿ ನೋಡಿ. ಇದು ಬಂದುಬಿಟ್ಟು ಮೆಣಸಿನ ಬೀಳು. ಇವಾಗ ಕೆಲವೊಂದೊಂದು ಒಣಗಿಬಿಟ್ಟು ಕೆಳಗೆ ಬಿದ್ದಿದೆ, ತೋರಿಸ್ತಾ ಇದ್ದೀನಲ್ಲ, ಇದು ಒಣಗಿ ಕೆಳಗೆ ಬಿದ್ದಿರೋದು. ಇನ್ನು ಮರದಲ್ಲಿ ಹಾಗೆ ಇದೆ, ಇದು ಇನ್ನೂ ಮೆಣಸು ಸೀಸನ್ ಅಲ್ಲ, ಕೆಲವೊಂದೊಂದು ಮಾತ್ರ ಹಿಂಗೆ ಬಿದ್ದಿರುತ್ತೆ. ಮರದಲ್ಲೇ ನೋಡಿ ಇನ್ನೂ ಹಸಿರಲ್ಲೇ ಇದೆ, ಕೆಲವೊಂದು ಒಣಗಿ ಬಿದ್ದಿದೆ ಕೆಳಗೆ ಅಷ್ಟೇ, ಇನ್ನೂ ಹಾಗೆ ಇದೆ. ಆಮೇಲೆ ಅಡಿಕೆ, ಇದು ಅಡಿಕೆ ಸೀಸನ್, ಅಡಿಕೆ ಎಲ್ಲ ತೆಗೆಸ್ತಿದ್ದಾರೆ, ಇನ್ನೂ ಇಲ್ಲಿ ತೆಗ್ಸಿಲ್ಲ ಅಷ್ಟೇ. ಆಮೇಲೆ ಕಾಫಿ ಹಣ್ಣು ಕೂಡ ಹಣ್ಣಾಗಿರೋದೆಲ್ಲ ಹಣ್ಣು ಕುಯ್ತಿದ್ದಾರೆ. ಇಲ್ಲಿ ಕೆಲವೊಂದೊಂದು ಕಡೆ ಮಾತ್ರ ಹಣ್ಣಾಗಿರೋದು ಅಷ್ಟೇ, ಮತ್ತು ಹಣ್ಣು ಆಗಿಲ್ಲ ಇನ್ನು. ಎಲ್ಲಿ ಬಿಸಿಲೆಲ್ಲ ಬೀಳುತ್ತಲ್ವ ಜಾಸ್ತಿ, ಅಲ್ಲಿ ಸ್ವಲ್ಪ ಹಣ್ಣಾಗುತ್ತೆ ಬೇಗ. ಆಮೇಲೆ ಇದು ಅಡಿಕೆ ಮರ ತೋರಿಸ್ತಾ ಇದ್ದೀನಿ ಅಲ್ವಾ, ಅಡಿಕೆ ಕಾಣಿಸ್ತಿದೆಯೋ ಅಲ್ವಾ ಗೊತ್ತಿಲ್ಲ, ಯಾಕಂದರೆ ಮೇಲೆ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ ನಾನು.
ಆಮೇಲೆ ತೋಟಕ್ಕೆ ಬಂದರೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಗಾಳಿ ಇರ್ಬೋದು, ಬಿಸಿಲಿದ್ರೆ ಮಾತ್ರ ಒಂಥರ ಹಿಂಸೆ ಆಗುತ್ತೆ, ಇಲ್ಲಾಂದರೆ ಒಂಥರ ಖುಷಿ ಆಗುತ್ತೆ ಅಲ್ಲಿ ಹೋದಾಗೆಲ್ಲ. ಇನ್ನು ಅಲ್ಲಿ ಹೋಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಹಾಗೇ ಇವಾಗ ಮನೆಗೆ ಬಂದುಬಿಟ್ಟು ಇವಾಗ ವೈರಲ್ ರೆಸಿಪಿ ಆಗ್ತಿದೆ ನೋಡಿ ಎಗ್ಗಿಂದು, ಅದನ್ನು ಟ್ರೈ ಮಾಡೋಣ ಅಂತ ನಾನು ಕೂಡ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ಮೊಟ್ಟೆನ ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಆಗಲೇ ಎರಡು. ಇವಾಗ ನಾನು ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ತೊಗೊಂಡ್ಬಿಟ್ಟು ಎರಡು ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಮೊಟ್ಟೆನೂ ಕೂಡ ಒಡೆದ್ಬಿಟ್ಟು ಅದಕ್ಕೆ ಹಾಕ್ಕೊಬೇಕು. ಇದು ತುಂಬಾ ಈಸಿ ರೆಸಿಪಿ, ಹಾಗೆ ಒಂಥರ ಚೆನ್ನಾಗಿರುತ್ತೆ ಸಂಜೆ ಟೈಮಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ. ಇವಾಗ ಎರಡು ಮೊಟ್ಟೆನ ನಾನು ಒಡೆದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಬೀಟ್ ಮಾಡ್ಕೊಬೇಕು. ಇವಾಗ ನೋಡಿ ಚೆನ್ನಾಗಿ ಬೀಟ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನು ನಾನು ಸೈಡಲ್ಲಿ ಇಟ್ಕೊಂಡು ಮೊಟ್ಟೆ ಕೂಡ ಬಾಯ್ಲ್ ಮಾಡಿದ್ರೆ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀನಿ. ಇವಾಗ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕೋದು ಬರುತ್ತಲ್ಲ, ಅದಿದ್ದರೆ ಇನ್ನೂ ಚೆನ್ನಾಗಾಗುತ್ತೆ, ಅದರಲ್ಲೇ ಮಾಡೋದು, ಬಟ್ ಇಲ್ಲ ಅಂತ ನಾನು ಇದರಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಟ್ಟು ಬಾಯ್ಲ್ಡ್ ಆಗಿರೋ ಮೊಟ್ಟೆನ ಹಾಕಿ, ಆಮೇಲೆ ನಾವು ಮೊಟ್ಟೆನ ಒಡೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಅದ್ರ ಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಆಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಹಸಿಮೆಣಸಿನ್ಕಾಯಿ, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಪೆಪ್ಪರ್ ಪುಡಿನ ಉದುರಿಸ್ಕೊಳ್ತಾ ಇದ್ದೀನಿ ಮೇಲೆ, ಹಾಗೆಯೇ ಖಾರದ ಪುಡಿ ಕೂಡ ಮೇಲೆ ಹಾಕ್ಕೊಬೇಕು. ಆಮೇಲೆ ಒಂದು ಸೈಡ್ ಬೆಂದಾದಮೇಲೆ ಮತ್ತೆ ಇದನ್ನು ಉಲ್ಟಾ ಮಾಡಿಕೊಂಡು ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೊಬೇಕು. ಇವಾಗ ಒಂದು ಸೈಡ್ ಇದು ಬೆಂದಾದಮೇಲೆ ಮತ್ತೆ ಉಲ್ಟಾ ಹಾಕ್ಕೊಂಬಿಟ್ಟು ಎರಡು ಸೈಡು ಕೂಡ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ವೈರಲ್ ಆಗಿಬಿಟ್ರೆ ರೆಸಿಪಿ ಅದನ್ನು ಫುಲ್ ನಾವು ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಅದನ್ನೇ ನೋಡ್ತಾ ಇರ್ತೀವಿ. ಹಾಗೆಯೇ ನಾನು ನೋಡ್ತಾ ಇದ್ದೆ, ಅದಕ್ಕೆ ನಾನು ಟ್ರೈ ಮಾಡಬೇಕು ಅಂತ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಆಮೇಲೆ ಮತ್ತೆ ಉಲ್ಟಾ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಮತ್ತೆ ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಬಾಯ್ಲ್ಡ್ ಎಗ್ ಆಮ್ಲೆಟ್ ರೆಡಿನೇ ಆಗೋಗುತ್ತೆ. ಇದು ಎಲ್ಲ ಈಗ ಟ್ರೆಂಡಿಂಗಲ್ಲಿ ಇತ್ತಲ್ವ, ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ. ಓಕೆ, ಚೆನ್ನಾಗಿತ್ತು. ಮಾಮೂಲಿ ಹೆಂಗೆ ಆಮ್ಲೆಟ್ ಇರುತ್ತೆ ಹಾಗೆ ಇತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಾನು ಕೂಡ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಈಸಿ ಕೂಡ, ಬೇಗನೂ ಕೂಡ ಆಗುತ್ತೆ. ಹಾಗೆಯೇ ನಿಮಗೂ ಯಾರಿಗೆಲ್ಲ ಎಗ್ ಇಷ್ಟ ಅವ್ರಿಗೆ ಈ ರೆಸಿಪಿ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ. ಇನ್ನೂ ಅವತ್ತು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ನಾನು, ಅಪ್ಲೋಡ್ ಮಾಡಿರಲಿಲ್ಲ, ಎಡಿಟ್ ಕೂಡ ಮಾಡಿರಲಿಲ್ಲ. ಶಾರ್ಟ್ಸಿಗೆ ಹಾಕಿದ್ದೆ, ಬಟ್ ಲಾಂಗ್ ವೀಡಿಯೋಗೆ ನಾನು ಎಡಿಟ್ ಮಾಡಿರಲಿಲ್ಲ, ಹಾಗೆ ಇತ್ತು. ಹಾಗಾಗಿ ಈ ಒ ಈ ವಿಡಿಯೋ ಒಟ್ಟಿಗೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಇದು ಜೀರಿಗೆ ಮೆಣಸು ನಾನು ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ, ಅದು ಕೂಡ ಸುಮಾರು ಬಿಟ್ಟಿತ್ತು, ಅದನ್ನೆಲ್ಲ ಕುಯ್ಯೋಕಿತ್ತು, ಹಾಗಾಗಿ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಪಪ್ಪಾಯ ನೋಡಿ ಎಷ್ಟು ಬಿಟ್ಟಿದೆ ಅಂತ, ಆದರೆ ಇನ್ನೂ ಕಾಯಿ ಹಣ್ಣಾಗಿಲ್ಲ. ಹಾಗೆಯೇ ಬದನೆಕಾಯಿ ಕೂಡ ಬಿಟ್ಟಿತ್ತು. ಎಲ್ಲನೂ ನಾನು ಏನೇನು ಹಣ್ಣು ತರಕಾರಿ ಇದೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಒಂದು ಎರಡು ಮೂರು ಬದನೆಕಾಯಿ ಬಿಟ್ಟಿತ್ತು, ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಏನಾದರೂ ಅಡುಗೆ ಮಾಡೋತ್ತಿಗೆ ಒಂದು ತರಕಾರಿ ಜೊತೆಗೆ ಹಾಕ್ಬೋದು, ಚೆನ್ನಾಗಿರುತ್ತೆ.
ಆಮೇಲೆ ಮನೆಯಲ್ಲಿ ಕರಿಬೇವಿನ ಸೊಪ್ಪು ಕೂಡ ಖಾಲಿ ಆಗಿತ್ತು. ಮನೆ ಪಕ್ಕನೇ ಇದೆ, ದೊಡ್ಡ ಮರ ಇದೆ, ಆಮೇಲೆ ಸಣ್ಣ ಸಣ್ಣ ಗಿಡನೂ ಕೂಡ ಇದೆ. ಹಾಗಾಗಿ ಒಂದೇ ಸಲ ಇಷ್ಟು ತೊಗೊಂಡೋಗ್ಬಿಟ್ಟು ಅದನ್ನು ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀವಿ, ಸ್ವಲ್ಪ ದಿನ ಬರುತ್ತೆ. ಮನೆ ಹತ್ರನೇ ಇದೆ, ಬೇಕಾದಾಗ ತೊಗೊಬೋದು. ಹಾಗೆಯೇ ಸ್ವಲ್ಪ ಸಪೋಟ ಹಣ್ಣು ಕೂಡ ಬಿಟ್ಟಿತ್ತು, ಅದನ್ನೆಲ್ಲ ಕುಯ್ತಾ ಇದ್ರು, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಆಮೇಲೆ ಇದೊಂದು ಹೊಸ ಹೂವು ಬಿಟ್ಟಿದೆ ನೋಡಿ, ದಾಸವಾಳ ಎಷ್ಟು ಚೆನ್ನಾಗಿದೆ ಕಲರ್ ಅಂದರೆ, ನೋಡೋದಕ್ಕೆ ಏನೋ ಒಂಥರ ಚೆನ್ನಾಗಿದೆ ಕಲರ್ ಕೂಡ. ನೀವೇ ನೋಡ್ತಿರ್ಬೋದು ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಈ ಫ್ಲವರು ಫ್ಲವರ್ ಕೂಡ ನಾನು ಯಾವ ವೀಡಿಯೋಲೂ ತೋರಿಸಿಲ್ಲ, ಹಾಗಾಗಿ ವೀಡಿಯೋ ಮಾಡಿಕೊಂಡೆ ನಿಮಗೂ ಕೂಡ ತೋರಿಸೋಣ. ಕಲರ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ದಾಸವಾಳ ಹೂವದಲ್ಲಿ ನೋಡಿ, ಒಂದೇ ಹೂವಲ್ಲಿ ಎರಡು ಹೂ ಬಿಟ್ಟಿದೆ, ನೀವೇ ನೋಡ್ತಿರ್ಬೋದು, ಎರಡು ಒಟ್ಟಿಗೆ ಬಿಟ್ಟಿದೆ. ನಾನು ಈ ಥರ ಫಸ್ಟ್ ಟೈಮ್ ನೋಡ್ತಾ ಇರೋದು ಒಟ್ಟಿಗೆ ಬಿಟ್ಟಿರೋದು ನೋಡಿ, ಎರಡು ಕೂಡ ಒಟ್ಟಿಗೆ ಇದೆ, ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ವೀಡಿಯೋಲಷ್ಟು ಕ್ಯಾಪ್ಚರ್ ಆಗಿಲ್ಲ ಅಂತ ಅನಿಸುತ್ತೆ, ಅಂದರೆ ಫುಲ್ ಕ್ಲೀನಾಗಿ. ಆಮೇಲೆ ಸ್ವಲ್ಪ ತೊಂಡೆಕಾಯಿ ಕೂಡ ಬಿಟ್ಟಿತ್ತು, ಈಗೀಗ ಬಿಡ್ತಿರೋದು, ಹಾಗಾಗಿ ಸ್ವಲ್ಪನೇ ಇದೆ. ಬಟ್ ಏನಾದರೂ ಮಿಕ್ಸ್ ತರಕಾರಿ ಹಾಕಿಬಿಟ್ಟು ಸಾಂಬಾರು ಮಾಡುವಾಗ ಈ ಥರ ತರಕಾರಿ ಇದ್ದರೆ ಒಂಥರ ಚೆನ್ನಾಗಾಗುತ್ತೆ, ಎಲ್ಲನೂ ಮಿಕ್ಸಾಗಿ ಹಾಕ್ಬೋದು, ಎಲ್ಲನೂ ಸ್ವಲ್ಪ ಸ್ವಲ್ಪ ಇರುತ್ತಲ್ವ, ಒಂದು ಸಾಂಬಾರಿಗಾಗುತ್ತೆ. ಈ ಥರ ಬಿಟ್ಟಾಗಲ್ಲ ಏನೂ ಇಲ್ಲ ಮಾಡೋದಕ್ಕೆ ಸಾಂಬಾರು ಅಂದಾಗ ಈ ಥರ ಮನೆ ಹತ್ರನೇ ಇದ್ದರೆ ಅದನ್ನು ಕಟ್ ಮಾಡ್ಕೊಂಬಿಟ್ಟು ಸಾಂಬಾರು ಮಾಡ್ಕೊಬೋದು. ಜಾಸ್ತಿ ಏನು ಬಿಟ್ಟಿಲ್ಲ, ಈಗೀಗ ಬಿಡ್ತಾ ಇರೋದು, ಹಾಗಾಗಿ ಒಂದು ಅಲ್ಲಿ ಸ್ವಲ್ಪ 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 ಬಿಟ್ಟಿದೆ ಅಷ್ಟೇ. ಆಮೇಲೆ ಹೀರೆಕಾಯಿ ಕೂಡ ಬಿಟ್ಟಿತ್ತು, ಒಂದು ನಾಲ್ಕೇನೋ ಇದ್ವು ಅಷ್ಟೇ. ಅವತ್ತೊಂದು ಸಲ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಇವತ್ತು ಕೂಡ ಒಂದು ನಾಲ್ಕಿತ್ತು ಅಷ್ಟೇ, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಪಲ್ಯಕ್ಕೆಲ್ಲ ಇದು ಚೆನ್ನಾಗಾಗುತ್ತೆ, ಇಲ್ಲ ಸಾಂಬಾರು ಒಟ್ಟಿಗೆಲ್ಲ ಮಿಕ್ಸ್ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮೊದಲು ಈ ಸಲ ಏನು ಜಾಸ್ತಿ ಬಿಡಲಿಲ್ಲ, ಲಾಸ್ಟ್ ಇಯರ್ ಬಿಟ್ಟಿತ್ತು, ತುಂಬಾ ಬಿಟ್ಟಿತ್ತು. ಬಟ್ ಈ ಸಲ ಜಾಸ್ತಿ ಏನು ಬಿಟ್ಟಿಲ್ಲ, ಒಂದು ನಾಲ್ಕು ಒಂದು ಐದೇನೋ ಹಂಗೆ ಬಿಟ್ಟಿದ್ವು ಅಷ್ಟೇ. ಆಮೇಲೆ ಸೌತೆಕಾಯಿ ಕೂಡ ಬಿಟ್ಟಿತ್ತು, ನಾನು ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ. ಇದು ನಾನು ಅವತ್ತೇ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಇದ್ರ ಜೊತೆಗೆ. ಈ ಇಯರ್ ಕೂಡ ಸೌತೆಕಾಯಿ ಕೂಡ ಜಾಸ್ತಿ ಬಿಡಲಿಲ್ಲ, ಲಾಸ್ಟ್ ಇಯರ್ ತುಂಬಾ ಬಿಟ್ಟಿತ್ತು. ಆದರೆ ಈ ಸಲ ಯಾವುದು ತರಕಾರಿ ಏನಷ್ಟು ಬರಲಿಲ್ಲ. ಆಮೇಲೆ ಸಪೋಟ ಹಣ್ಣಿಂದು ನಾನು ಹೋಳಿಗೆ ಮಾಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದ್ಸಲ ನೋಡಿ. ಒಂಥರ ಟೇಸ್ಟ್ ಡಿಫ್ರೆಂಟಲ್ಲಿತ್ತು, ಹಾಗೆಯೇ ಚೆನ್ನಾಗಿ ಕೂಡ ಇತ್ತು. ನಾನು ಅಪ್ಲೋಡ್ ಮಾಡಿದ್ದೀನಿ ಆ ವಿಡಿಯೋನ, ಒಂದ್ಸಲ ನೋಡಿ, ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಇವಾಗ ನಾನು ಸಪೋಟ ಎಲ್ಲ ಕೊಯ್ತಾ ಇದ್ನ, ಅಲ್ಲಿ ಕೆಳಗೆ ನೋಡಿ ಇದೆಲ್ಲ ಅಕ್ಕಿ ತಿಂದಿರೋದು ಕೆಳಗೆ ಬಿದ್ದಿದೆ ನೋಡಿ, ಎಷ್ಟು ಅಕ್ಕಿಗಳೆಲ್ಲ ತಿಂದು ಹಾಕಿದ್ದಾವೆ ಅಂದರೆ. ಸಪೋಟ ಗಿಡದ ಪಕ್ಕನೇ ಪೇರಳೆ ಹಣ್ಣಿನ ಮರನೂ ಕೂಡ ಇದೆಯಾ, ಎರಡು ಮರದಲ್ಲೂ ಪಕ್ಷಿ ಯಾವಾಗಲೂ ಇದ್ದೇ ಇರುತ್ತೆ. ಸೌತೆಕಾಯಿ ಕೂಡ ಈ ಸಲ ಕಮ್ಮಿನೇ ಬಿಟ್ಟಿದ್ದು, ಒಂದ್ಸಲ ಒಟ್ಟಿಗೆ ಸ್ವಲ್ಪ ಜಾಸ್ತಿ ಸಿಕ್ಕಿದ್ವು, ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಕೆಲವು ಸಲ ಒಂದು ಎರಡು ಈ ಥರ ಬಿಟ್ಟಿತ್ತು, ಈ ಸಲ ಸ್ವಲ್ಪ ಒಟ್ಟಿಗೆ ಬಿಟ್ಟಿದೆ ನೋಡಿ, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಗೆಯೇ ಟೊಮೆಟೊ ರಸಮ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ರಸಮ್ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅರ್ಧ ಸ್ಪೂನ್ ಆಗೋಷ್ಟು ಕಾಳು ಮೆಣಸು, ಆಮೇಲೆ ಎರಡು ಸ್ಪೂನ್ ಜೀರಿಗೆನ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಒಂದು ಚೂರೇ ಚೂರು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ, ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಬೀಜನ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾಲ್ಕು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ ಒಣಗಿದ ಮೆಣಸಿನ್ಕಾಯಿ ಒಂದೆರಡು, ಇದು ಖಾರ ಇತ್ತು ಹಾಗಾಗಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ಎಲೆ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು ಇದನ್ನು. ಅದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕು. ಅದಾದಮೇಲೆ ನೋಡಿ ಇಷ್ಟು ನಾನು ಹುರ್ಕೊಂಡಿದ್ದೀನಿ, ತೋರಿಸಿದೆ ಅಲ್ವಾ, ಈ ಥರ ಆಗಿದೆ ಕಲರ್. ಇವಾಗ ಇದನ್ನು ಹುರ್ಕೊಂಬಿಟ್ಟು ಒಂದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಪೌಡರ್ ಮಾಡ್ಕೊಬೇಕು. ಜಾಸ್ತಿ ಏನು ಪೌಡರ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ತರಿ ತರಿನೇ ಪೌಡರ್ ಮಾಡ್ಕೊಬೇಕು. ಅದಾದಮೇಲೆ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಇವಾಗ ಒಂದು ಮಿಕ್ಸರ್ ಜಾರಿಗೆ ಮೂರು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಗ್ರೈಂಡ್ ಮಾಡ್ಕೊಬೇಕು, ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು. ಇವಾಗ ಒಂದು ಬೌಲಲ್ಲಿ ನೀರು ಹಾಕ್ಕೊಂಬಿಟ್ಟು ಅದಕ್ಕೆ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೂಡ ಇದನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ, ಆವಾಗಲೇ ಕೂಡ ಹಾಕಿದ್ದೆ. ಆಮೇಲೆ ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಬೇಕು. ಅದಾದಮೇಲೆ ಟೊಮೆಟೊನ ಗ್ರೈಂಡ್ ಮಾಡಿರೋದನ್ನ ಹಾಕ್ಕೊಬೇಕು. ಇವಾಗ ಕಲರು ಸ್ವಲ್ಪ ಡಿಫ್ರೆಂಟಾಗಿದೆ, ಯಾಕಂದರೆ ನಾನು ಪೌಡರ್ ಮಾಡ್ಕೊಂಡಲ್ವ, ಮತ್ತು ಜಾರನ್ನು ವಾಶ್ ಮಾಡಲಿಲ್ಲ, ಹಾಗೆಯೇ ಟೊಮೆಟೊನ ಹಾಕಿದ್ದು, ಹಾಗಾಗಿ ಆ ಕಲರ್ ಇದೆ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಈಗ ಎರಡು ಸ್ಪೂನ್ ಆಗುವಷ್ಟು ನಾನು ಪೌಡರ್ನ ಮಾಡಿದ್ದನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಸ್ಟೋರ್ ಕೂಡ ಮಾಡಿ ಇಟ್ಕೊಬೋದು. ನಾನು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅದರಲ್ಲಿ ಅಷ್ಟೇ. ಆಮೇಲೆ ಹುಣಸೆ ಹಣ್ಣು ನೆನೆಸಿಟ್ಟಿದ್ನ ಅಲ್ವಾ, ಅದನ್ನು ರಸನ ಕೂಡ ಹಾಕ್ಕೊಂಬಿಟ್ಟು, ರಸಮ್ ಯಾವಾಗಲೂ ತೆಳ್ಳಗೆ ಇರಬೇಕು, ಹಾಗಾಗಿ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರ್ಸ್ಕೊಬೇಕು. ಆಮೇಲೆ ಲಾಸ್ಟಿಗೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಈ ರಸಮ್ ರೆಡಿನೇ ಆಗೋಗುತ್ತೆ. ತುಂಬಾ ಸಿಂಪಲ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಸಿಂಪಲ್ ಆಗಿತ್ತು. Thank you for watching.